ನಮಸ್ಕಾರ ಸ್ನೇಹಿತರೆ, ಸುದ್ದಿ ಸರ್ಕಲ್ಗೆ ತಮಗೆಲ್ಲ ಸ್ವಾಗತ. ನಿಮಗೆ ನೆನಪಿದ್ರೆ 2022ರಲ್ಲಿ ರಿಷಬ್ ಪಂತ್ ಭಾರತ ತಂಡದ ಪ್ರತಿಭಾನ್ವಿತ batsman cum wicket keeper Rishabh Pant car ದುರ್ಘಟನೆ ಆಗುತ್ತೆ. ಕಾರು ಪಲ್ಟಿ ಆಗುತ್ತೆ. ಆನಂತರ ಕಾರಿಗೆ ಬೆಂಕಿ ಬೀಳುತ್ತೆ. ಆತ ಸಾಕಷ್ಟು ಕಡೆ ಸುಟ್ಟ ಗಾಯಗಳು ಪ್ಲಸ್ ತಲೆಗೆ ಪೆಟ್ಟಾಗಿ ನರಳುತ್ತಿರಬೇಕಾದ್ರೆ ಆತನನ್ನು ಆ ಕಾರ್ನಿಂದ ಒಬ್ಬ ಯುವಕ ಹೊರಗೆ ತೆಗೀತಾನೆ. ಆದರೆ ಆ ಕ್ಷಣಕ್ಕೆ ಆ ಹುಡುಗನಿಗೆ ಅದು ರಿಷಬ್ ಪಂತ್ ಭಾರತದ ಒಬ್ಬ ಸ್ಟಾರ್ ಕ್ರಿಕೆಟಿಗ ಅನ್ನುವುದು ಗೊತ್ತಿರೋದಿಲ್ಲ. ಆದರೂ ಸಹ ದಾರಿಯಲ್ಲಿ ಯಾವುದೋ ಕಾರಲ್ಲಿ ಆಕ್ಸಿಡೆಂಟ್ ಆಗಿದೆ, ಒಬ್ಬ ಸಿಕ್ಕಾಕೊಂಡಿದ್ದಾನೆ, ಅವನನ್ನು ಕಾಪಾಡಬೇಕು ಅನ್ನುವಂತಹ ಉದ್ದೇಶದಿಂದ ಆ ಪ್ರಯತ್ನವನ್ನು ಮಾಡ್ತಾನೆ. ಅದರಲ್ಲಿ ಆತ ಸಫಲ ಆಗ್ತಾನೆ. ರಿಷಬ್ ಪಂತ್ ಸುಮಾರು 1 ವರ್ಷ ಬೆಡ್ಡಲ್ಲಿದ್ದು ಆ ನಂತರ ಕ್ರಿಕೆಟ್ಗೆ ಮರಳೋದಕ್ಕೆ ಆ ಯುವಕನ ಪಾತ್ರ ದೊಡ್ಡದಾಗಿರುತ್ತೆ. ಆ ಯುವಕ ಈಗ ಸ್ವತಃ ತಾನು ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾನೆ. ಹೋರಾಡ್ತಾ ಇದ್ದಾನೆ ಅಂದರೆ ಅವನಿಗೇನು ಆಕ್ಸಿಡೆಂಟ್ ಆಗಿಲ್ಲ ಅಥವಾ ಯಾರೋ ಅವನ ಜೀವ ತೆಗೆಯುವಂತಹ ಪ್ರಯತ್ನ ಮಾಡಿಲ್ಲ. ಆದರೆ ಸ್ವತಃ ಅವನೇ ತನ್ನ ಜೀವವನ್ನು ತೆಗೆದುಕೊಳ್ಳುವ ಮಟ್ಟಕ್ಕೆ ದುರಂತಮಯವಾದ ಸನ್ನಿವೇಶದಲ್ಲಿ ಸಿಕ್ಕಾಕೊಂಡಿದ್ದಾನೆ. ಸೊ ಇಷ್ಟೆಲ್ಲ ಹೇಳಿದ ಮೇಲೆ ಅವನ ಹೆಸರು ಹೇಳಬೇಕಲ್ವ? ಅವನ ಹೆಸರು ರಜತ್ ಅಂತ. ಅವನು ಮನ್ನು ಅನ್ನುವಂತಹ ಒಂದು ಹುಡುಗಿಯನ್ನು ಪ್ರೀತಿ ಮಾಡ್ತಿದ್ದ. ರಜತ್ ಸುಮಾರು 25 ವರ್ಷದ ಯುವಕ. ಈಗ ಆ ಮನ್ನು ಅನ್ನುವಂತಹ ಹುಡುಗಿಗೆ 21 ವರ್ಷ. ಅವರಿಬ್ಬರು ಪ್ರೀತಿ ಮಾಡ್ತಿದ್ರಂತೆ. ಆ ವಿಚಾರ ಹುಡುಗಿಯ ಮನೆಯಲ್ಲಿ ಗೊತ್ತಾಗಿದೆ. ಹುಡುಗಿಯ ಮನೆಯಲ್ಲಿ ಅದಕ್ಕೆ ತೀವ್ರತರವಾದಂತಹ ವಿರೋಧ ಎದುರಾಗಿದೆ. ಬರೀ ವಿರೋಧ ಆಗಿದ್ರೆ ಆತ ತನ್ನ ಜೀವವನ್ನು ತೆಗೆದುಕೊಳ್ಳುವ ನಿರ್ಧಾರಕ್ಕೆ ಬರ್ತಾ ಇರಲಿಲ್ವೇನೋ. ಆದರೆ ಆ ಹುಡುಗಿಯ ಮದುವೆಯನ್ನು ಇನ್ನೊಂದು ಹುಡುಗನ ಜೊತೆ ಅವರು ನಿಶ್ಚಯ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ರಜತ್ ಮತ್ತು ಮನ್ನು ಇಬ್ಬರು ಪ್ರೇಮಿಗಳು ಸಹ ಫೆಬ್ರವರಿ 9ನೇ ತಾರೀಕು ಒಟ್ಟಿಗೆ ವಿಷ ಸೇವಿಸಿ ಸಾಯುವ ನಿರ್ಧಾರಕ್ಕೆ ಬರ್ತಾರೆ. ಒಟ್ಟಿಗೆ ವಿಷ ಸೇವನೆ ಸಹ ಮಾಡ್ತಾರೆ. ಅದರ ಮಾರನೇ ದಿನನೇ ಮನ್ನು ಸಾವನ್ನಪ್ತಾಳೆ. ರಜತ್ ಮಾತ್ರ ಇನ್ನೂ ಸಾವು ಬದುಕಿನ ನಡುವೆ ಒದ್ದಾಡ್ತಾ ಇದ್ದಾನೆ. ಯಾವುದೋ ಕಾರಣಕ್ಕೆ ಆಕಸ್ಮಿಕವಾಗಿ ಒಂದು ಆಕ್ಸಿಡೆಂಟ್ ಆಗಿ ಆ ಮೂಲಕ ಇಡೀ ದೇಶಕ್ಕೆ ಸುದ್ದಿಯಾಗಿದ್ದಂತಹ ಯುವಕ ಆ ನಂತರ ರಿಷಬ್ ಪಂತ್ ಅವನನ್ನು ಭೇಟಿ ಮಾಡಿ ಅವನಿಗೆ ಒಂದಷ್ಟು ಏನಾದರೂ ಕೊಟ್ಟಿರಬಹುದು ಅಥವಾ thanks ಹೇಳಿರಬಹುದು. ಅಂತಹ ಫೋಟೋಗಳನ್ನು ನೋಡಿದ ನಂತರ ಅವನ ವಿಚಾರ ಇಲ್ಲಿಯವರೆಗೆ ಯಾವತ್ತೂ ಸಹ ಯಾರೂ ಎಲ್ಲೂ ಹೊರಗೆ ತಂದಿರಲಿಲ್ಲ, ಹೊರಗೆ ತರುವಂತಹ ಪ್ರಮೇಯ ಇರಲಿಲ್ಲ. ಆದರೆ ಈಗ ಅವನ ಸಾವು ಬದುಕಿನ ಸುದ್ದಿ, ಆ ಮೂಲಕ ಅವನು ಮತ್ತೆ ಸುದ್ದಿಯಲ್ಲಿದ್ದಾನೆ. ಈಗ ಅವನು ಸಹ ಉಳಿಯೋದು ಬಹಳ ಕಷ್ಟ ಇದೆ ಅಂತ ಡಾಕ್ಟರ್ಸ್ ಹೇಳ್ತಿದ್ದಾರೆ. ಅವನ ಪ್ರೇಮ ಕತೆ ದುರಂತ ಅಂತ್ಯವನ್ನು ಆಲ್ಮೋಸ್ಟ್ ಕಂಡಿದೆ. ಯಾಕಂದರೆ ಪ್ರೇಯಸಿ ಅಥವಾ ಅವನು ಪ್ರೀತಿ ಮಾಡ್ತಿದ್ದಂಥ ಹುಡುಗಿ ಮನ್ನು ಆಲ್ರೆಡಿ ಜೀವ ಕಳ್ಕೊಂಡಿದ್ದಾರೆ. ಇವನು ಇನ್ನೇನು ಬದುಕ್ತಾನೋ ಇಲ್ಲವೋ ಅನ್ನೋದಕ್ಕೆ ವೈದ್ಯರು ಯಾವುದೇ ಗ್ಯಾರಂಟಿ ಕೊಡುವ ಹಂತದಲ್ಲಿ ಅಥವಾ ಆ ಪರಿಸ್ಥಿತಿಯಲ್ಲಿ ಅವನ ದೇಹ ಸ್ಥಿತಿ ಇಲ್ಲ ಅಂತ ಹೇಳಲಾಗ್ತಿದೆ. ಇದು ರಿಷಬ್ ಪಂತ್ ಜೀವ ಉಳಿಸಿದ್ದವನ ದುರಂತಮಯವಾದಂತಹ ಘಟನೆ ಈಗ ನಮಗೆ ಬೆಳಕಿಗೆ ಬಂದಿದೆ. ಸೊ ನಿಮ್ಮ ಮುಂದೆ ಇಡೋಣ ಅಂತ ಈ ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ದಯವಿಟ್ಟು ನನ್ನ ಈ ಹೊಸ ಪ್ರಯತ್ನ, ಹೊಸ ಚಾನಲನ್ನು ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಲ್ಲೂ ಸಬ್ಸ್ಕ್ರೈಬ್ ಮಾಡಿಸಿ ಮತ್ತು ಫಾಲೋ ಮಾಡಿ. ನಮ್ಮದೇ ಚಾನಲ್ನ ವೆಬ್ ಪೇಜ್ ಇದೆ, ವೆಬ್ಸೈಟ್ ಇದೆ, suddicircle.net ಅಂತ. ಅಲ್ಲಿಯೂ ಸಹ ಹೋಗಿ ನೀವು ಸುದ್ದಿಗಳನ್ನು ನಿರಂತರವಾಗಿ ಓದಬಹುದು. ನಿಮ್ಮ ಸಹಕಾರವನ್ನು ಬಯಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.